ಮುಗಿ ಕೂಡ್ಲೆ ಮುತ್ತು ಹಳ್ಳ್ಯಾಳ ಶೈಲಿನ ಬಾವುಕಾಡಿಸ್ತಾನ ಅನ್ಸತ್ತ ನನಗೆ ಯಾಕೋ.
ಏ ತಂಗಿ ಅದಳ, ಏ ತಂಗಿ ಅದಳ, ಏ ಈಗ ಒಂದಿನಾರ ತಂಗಿ ಹಣ್ಣು ಮುಂದ್ ಹೋಗಿಂದ ಏನಾರ ಯಾಕೆ ಮಾಡೋಲ್ರಕ್ಕ. ಸಳ್ಳಾಳ ಅವ್ರಿಗೆ, ವೀರು ಜಮಖಂಡಿ ಅವ್ರಿಗೆ, ಈ ಎಲ್ಲಾ ಮಾಲಕರ ಶಿವ ಅವರಿಗೆ,
ಹಲೋ ಹಲೋ
ಶಿವ ಅವ್ರ ಇದಕ್ಕೆ ಸೌಂಡಿಗೆ ಸೌಂಡಿಗೆ ಸೌಂಡಿಗೆ
ಆ ಶಿವಣ್ಣನ ಅದಕ್ಕೆ ಮೈಕ್ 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 ಮೈಕ್
ಸೌಂಡಿಗೆ ಮೈಕಿಗೆ
hello hello.
ಎಲ್ಲೋ ಶಿವಣ್ಣ ಎಲ್ಲದ
ಶಿವ ನಾನು ಇದಕ್ಕೆ ಸೌಂಡ್ ಸೌಂಡ್ ಸೌಂಡ.
ಎದಕ್ಕ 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 ಹಂಗ ಹೇಳ.
ಹಾ.
ಶಿವಣ್ಣನ ಮೂರನಿಗೆ ಮೂರು ಅಂದ್ರ ಮೈಕ್ ಮೂರವಲ್ಲ.
ಏ ಓ ಮೈಕ್ ಮೂರ್ ಅಂದ ಹಂಗ ಹೇಳ ಮತ್ತೆ ಏನಾರ ತಿಳ್ಕೊ.
ಹಾ ಓಕೆ. ಲಕ್ಷ್ಮಿಗೆ, ಲಕ್ಷ್ಮಿ ದಿಕ್ಕೆ ಧ್ವನಿ ಮಸ್ತ್ ಐತಿ.
ಹಾ ಬರ್ಲ ಬರ್ಲ. ಅಂದ್ರ ವಯಸ್ಸ ಚಂದ ಅಂತ ವಯಸ್ಸು ವಯಸ್ಸ.
ಸೌಂಡ್ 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 ಬಿಡವಂಗೆ, ಎಲ್ಲಿ ಬೇಕಲ್ಲಿ ಕೈ ಆಡ್ಸವಂಗೆ.
ಏ Mixer mixer ಹಾ ಹೌದ್ ಹೌದು.
Mixer mixer mixer. ಹಾ ಹಾ ಆ ವಯರ್ ಬದ್ಲಿ ಮಾಡ್ರಿ, ಚೊಚ್ಚ ಚೊಚ್ಚ ಏನು ಉಳ್ದಿಲ್ಲ ಅದ್ರಾಗ.
ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ YUVARAJGOWDAMIRJI ಮಾತಾಡ್ತಾ ಇರೋದು. ಕೇಳಿಸ್ಕೊಂಡ್ರಲ್ಲ, ಈಗ ಒಂದು ವಿಡಿಯೋ ನೋಡಿದ್ರಲ್ಲ. ಸೊ ಈ ವಿಡಿಯೋದಲ್ಲಿ ಏನ್ ಮಾತನಾಡಿದಾರಲ್ಲ ಇದೇ ರೀತಿ ಸೊ ಮಾತುಗಳನ್ನ ಮಾತಾಡ್ತಿರ್ಬೇಕಾದ್ರೆ ಮುಂದ್ಗಡೆ ತಾಯಿ ವಯಸ್ಸಿನ ಹೆಣ್ಣು ಮಕ್ಕಳಿರ್ತಾರೆ, ಸಣ್ಣ ಹೆಣ್ಣು ಮಕ್ಕಳಿರ್ತಾರೆ, ಹಿರಿಯರಿರ್ತಾರೆ, ಊರಿನ ಗ್ರಾಮಸ್ಥರ ಗೌರವಾನ್ವಿತರ ವ್ಯಕ್ತಿಗಳಿರ್ತಾರೆ. ಇಂಥ ಎಲ್ಲ ವ್ಯಕ್ತಿಗಳ ಮುಂದೆ ಕಾರ್ಯಕ್ರಮದ ಮೇಲೆ ಈ ತರ ಸ್ಟೇಜ್ ಮೇಲೆ ಈ ತರ ಮಾತಾಡ್ತಾರೆ ಕಲಾವಿದರು. ಸೊ ಇವತ್ತು ಯಾಕೆ ನಾನು ಕೋಪಿಷ್ಟನಾಗಿಲ್ಲ ಅನ್ನೋದಕ್ಕೂ ಒಂದು ಕಾರಣ ಇದೆ. ಸೊ ನಿಮಗೆ ಖಂಡಿತವಾಗಿಯೂ ಅದನ್ನು ತಿಳಿಸ್ತಾ ಹೋಗ್ತೀನಿ. ಇನ್ನು ಮುಂದೆ ಏನಾಗ್ತದೆ ಅನ್ನುವಂಥದ್ದನ್ನು ಕೂಡ ಬಹಳ ಗಂಭೀರವಾಗಿ ತಿಳಿಸ್ತಾ ಹೋಗ್ತೀನಿ. ಸೊ ಈಗಾಗಲೇ ಡಿ ವೈ ಎಸ್ ಪಿಗಳ ಮಾತಿನಂತೆ ಎಲ್ಲರೂ ಕೂಡ ಭದ್ರಾಗಿದ್ದಾವೆ, ಭದ್ರಾಗಿ ಆಯಿತು. ಸೊ ಏನು ಇವತ್ತಿನ janpada ಕಲಾವಿದರು ಈಗ ಸದ್ಯಕ್ಕೆ ಈ ಬೆಳವಣಿಗೆ ಆಗ್ತಿದ್ದಂತೆನೆ, ಅಶ್ಲೀಲ ಪದಗಳನ್ನು ನಿಲ್ಲಿಸಬೇಕು ಅಂತಕ್ಕಂಥ ಬೆಳವಣಿಗೆ ಆಗ್ತಿದ್ದಂತೆನೆ ಎಲ್ಲ ಕಲಾವಿದರಲ್ಲೂ ಕೂಡ ಬಂದಿರೋದೇನೆಂದ್ರೆ, ಹಿಂದೆ ಏನು ಮಾಡಿದಿವಲ್ಲ ಅದು ಮುಗಿದೋಯ್ತು, ಇನ್ನು ಮೇಲೆ ನಾವು ಯಾವುದಾದ್ರೂ ಸ್ಟೇಜ್ ಮೇಲಾಗಲಿ ಅಥವಾ ಅಶ್ಲೀಲ ಸಂಗೀತ ಆಗಲಿ ಅಥವಾ ಅಶ್ಲೀಲ ಡಬಲ್ ಮೀನಿಂಗ್ ಮಾತುಗಳಾಗಲಿ ನಾವು ಮಾತಾಡಿದ್ರೆ ನೀವು ಹೇಳಿ, ನೀವು ಕ್ರಮ ಕೈಗೊಳ್ಳಿ, ನಾವು ಬೇಡ ಅನ್ನಲ್ಲ ಅನ್ನುವ ನಿಟ್ಟಿನ ಒಂದು ಮಾತುಗಳು ಕಲಾವಿದರ ಬಾಯಲ್ಲಿ ಕೇಳಿ ಬರ್ತಾ ಇದೆ, ಕೆಲವರ ಕಲಾವಿದರ ಬಾಯಲ್ಲಿ. ಸೊ ಎಲ್ಲರೂ ಕೂಡ ಅಶ್ಲೀಲತೆಯನ್ನು ನಾವಿನ್ನು ಮಾತಾಡೋದಿಲ್ಲ ಅನ್ನುವ ನಿಟ್ಟಿನ ಒಂದು ಲೆಕ್ಕಾಚಾರಕ್ಕೂ ಬಂದಿದ್ದಾರೆ. ಇನ್ನು ಮಾತನಾಡೋದು ಇಲ್ಲ, ಮಾತನಾಡಿದ್ರೆ ಏನಾಗ್ತದೆ ಅನ್ನೋದು ಕೂಡ ಅವ್ರಿಗೆ ಗೊತ್ತಿದೆ. ಮುಂದೆ ಇನ್ನು ಅವ್ರು ಹೇಳೋದು ಬೇಕಾಗಿಲ್ಲ, ಅವ್ರಿಗೆ ಗೊತ್ತಾಗ್ತದೆ ಏನಾಗ್ತದೆ ಅನ್ನೋ ಕಾರಣಕ್ಕೆ ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ. ಅರ್ಥ ಆಯ್ತಾ? ಒಂದು ಆ ಬೆಳವಣಿಗೆ ಆಗಬೇಕಾಗಿದೆ. ಆ ಬೆಳವಣಿಗೆ ಏನು?
ಯಾವ ಊರಿನಲ್ಲಿ ಹಿರಿಯರಾಗ್ಲಿ ಅಥವಾ ಯಾವುದೇ ಜಾತ್ರೆ ಆಗಲಿ ಅಥವಾ ಯಾವುದೇ ಹುಟ್ಟುಹಬ್ಬಗಳಾಗಲಿ ಯಾವುದೇ ಇರಲಿ, ಈ ಜನಪದ ಕಲಾವಿದರನ್ನ ಅಥವಾ ಕಾಮಿಡಿಯನ್ಸನ್ನ ಕರೆಸಿ ಅಲ್ಲಿ ಫಂಕ್ಷನ್ ನಡೆಸಬೇಕು ಅಥವಾ ಮನರಂಜನೆ ನಡೆಸಬೇಕು ಅಥವಾ ಸಂಗೀತದ ಒಂದು ಕಾಮಿಡಿಗಳು ನಡಿಬೇಕು ಅಥವಾ ಈ ಜನಪದ ಕಲಾವಿದರನ್ನ ಕರೆಸಬೇಕು ಅಂದಾಗ ಆ ಒಂದು ಸ್ಟೇಜ್ ಹೂಡಿ ಅಲ್ಲಿ ಇವರನ್ನ ಕರೆಸ್ತಕ್ಕಂಥ ಜನಗಳಿಗೆ ಅಥವಾ ಇದನ್ನ ಕರೆಸ್ತಕ್ಕಂಥ ಮುಖ್ಯಸ್ಥನಿಗೆ ಗೊತ್ತಿರಬೇಕು, ಇಲ್ಲಿ ಅಶ್ಲೀಲ ಪದಗಳನ್ನು ಹಾಡಿಸಿದ್ರೆ ಕೇಸ್ ಬರೀ ಅವ್ರು ಹಾಡಿದವ್ರ ಮೇಲೂ ಆಗೋದಿಲ್ಲ, ನನ್ನ ಮೇಲೂ ಆಗ್ತದೆ ಎನ್ನುವಂಥದ್ದು. ಯಾವನಲ್ಲಿ ಕರೆಸಿ ಅವ್ರನ್ನ ಹಾಡಿಸ್ತಿರ್ತಾನೋ ಅವನ ಮೇಲೂ ಕೂಡ ಕೇಸ್ ಪ್ರಕರಣ ಆಗುತ್ತೆ. ಇದು ಬಹಳ ಎಚ್ಚರಿಕೆಯ ಗಂಟೆ ಇದು. ಸೊ ಆದ ತಕ್ಷಣ ಅಲ್ಲಿ ಅಶ್ಲೀಲ ಪದ ಬಳಸಿದ ಸೊ ಕಲಾವಿದನಿಗೂ ಕೂಡ ನೇರವಾಗಿ ಎಫ್ ಐ ಆರ್ ಆಗುತ್ತೆ. ಸೊ ಅದಾದ ತಕ್ಷಣ ಇನ್ನೊಂದು ವಿಚಾರ ಏನಂದ್ರೆ, ಈ ತರ ಅಶ್ಲೀಲ ಮಾತುಗಳನ್ನ ಮಾತನಾಡಿದ್ರೆ, ಈಗ ಅವನ ಯಾವನೋ ಅತ್ಯಾಚಾರಿ ಮಾತನಾಡಿದ್ನಲ್ಲ ಅದಕ್ಕೆ ಇದಕ್ಕೆ ಅಂತ ಇನ್ನೊಬ್ಬ ಅವನ ಮಗದಲ್ಲಿ ಮಗ್ಲಲ್ಲಿ ನಿಂತ್ಕೊಂಡಿರೋ, ನೀವು ಯಾವ ಒಬ್ಬ ಕಲಾವಿದ, ಇವನ ಬಗ್ಗೆ ಅಂತ ಅಷ್ಟೊಂದು ಗೊತ್ತಿಲ್ಲ ಯಾವ ಕಲಾವಿದ ಅಂತ. ಸೊ ಈ ಒಬ್ಬ ಕಲಾವಿದ ಮಾತಾಡ್ದ ಅದಕ್ಕೆ ಇದಕ್ಕೆ ಅಂತ, ಇದೇ ಕಲಾವಿದ ಫಸ್ಟ್ ಸ್ಟಾರ್ಟ್ ಮಾಡಿದ್ದ ಅದನ್ನ. ಸೊ ಇಂತಹ ನಾಮರ್ದರ ಮಾತುಗಳನ್ನ ಇಲ್ಲಿಗೆ ಬ್ರೇಕ್ ಹಾಕ್ತಾ ಇದೆ. ಸೊ ಅರ್ಥ ಆಯ್ತಾ? ಕಾನೂನು ಕೂಡ ಇದನ್ನ ಬಾಹಿರ ಅಂತ ಕರೆದಿದೆ, ಮುಗ್ದೋಯ್ತು. ಸೊ ಇನ್ನು ಮೇಲೆ ಯಾವ ತರ ಆಗಬೇಕಾಗಿದೆ ನಾನು ನಿಮಗೆ ಹೇಳುತ್ತೇನೆ. ನಿಮಗೆ ಗೊತ್ತಾಯ್ತೀಗ ಆಲ್ರೆಡಿ, ಕರೆಸಿದವ್ರ ಮೇಲೂ ಕೂಡ ಎಫ್ ಐ ಆರ್ ದಾಖಲಾಗುತ್ತೆ, ಅಶ್ಲೀಲ ಹಾಡಿದವ್ರ ಮೇಲೂ ಕೂಡ ಎಫ್ ಐ ಆರ್ ದಾಖಲಾಗುತ್ತೆ. ಆದ್ರೆ ಇನ್ನು ಮೇಲೆ ಯಾವ ತರ ಎಫ್ ಐ ಆರ್ಗಳು ದಾಖಲಾಗಬೇಕಾಗಿದೆ ಅನ್ನುವಂಥದ್ದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಎಫ್ ಐ ಆರ್ ಆಗಕ್ಕಿಂತ ಮುಂಚೆ, ಕಂಪ್ಲೇಂಟ್ ಕೊಡುವಕ್ಕಿಂತ ಮುಂಚೆ, ಕೇಸ್ ಆಗುವಕ್ಕಿಂತ ಮುಂಚೆ ಏನು ವೇದಿಕೆಯ ಮುಂಭಾಗದಲ್ಲಿ ವೇದಿಕೆಯ ಮೇಲೆ ಅಶ್ಲೀಲ ಮಾತುಗಳು, ಅಶ್ಲೀಲ ಗೀತೆಗಳು, ಅಶ್ಲೀಲವಾದಂತಹ ಶಬ್ದಗಳು ಕೇಳಿ ಬಂದರೆ ಯಾವ ಕಲಾವಿದನ ಬಾಯಲ್ಲಿ ಅಶ್ಲೀಲತೆ ಬಂದಿರುತ್ತೋ ಆ ಕಲಾವಿದನಿಗೆ ಆ ಗ್ರಾಮಸ್ಥರು ಚಪ್ಪಲಿ ಹಾರವನ್ನು ಹಾಕಿ ಆ ಸ್ಟೇಜಿಂದ ಕೆಳಗಿಳಿಸೋದು. ಅರ್ಥ ಆಯ್ತಾ ನಾನು ಏನ್ ಹೇಳ್ತಿದ್ದೀನಿ ಅಂತ? ಇದು ನಡೆದ್ರೆ ಯಾವನ ಬಾಯಲ್ಲೂ ಅಶ್ಲೀಲತೆ ಬರೋದಿಲ್ಲ. ಇನ್ನು ಗ್ರಾಮಸ್ಥರು ಬುದ್ಧಿವಂತರಾಗಬೇಕು. ಪ್ರತಿ ಗ್ರಾಮಗಳಲ್ಲೂ ಯುವಕರು ಒಂದು ಇಪ್ಪತ್ತರಿಂದ ಮೂವತ್ತು ಜನ ಯುವಕರು ಇದರ ವಿರುದ್ಧ ನಿಂತ್ಕೊಳ್ಬೇಕು. ಆಗ ಪರಿವರ್ತನೆ ಆಗಲಿಕ್ಕೆ ಬಹಳ ದೊಡ್ಡ ಮಟ್ಟದ ಸಕ್ಸಸ್ ಆಗುತ್ತೆ. ಹದಿನೈದರಿಂದ ಇಪ್ಪತ್ತು ಮೂವತ್ತು ಜನ ಯುವಕರು ನಿಂತ್ಕೊಂಡ್ಬಿಡ್ಬೇಕು. ಯಾವ ಕಲಾವಿದನ ಬಾಯಲ್ಲಿ ಅಶ್ಲೀಲತೆ ಬರುತ್ತೋ ಆತನಿಗೆ ಚಪ್ಪಲಿ ಹಾರವನ್ನು ಹಾಕಿ ಆತನನ್ನ ಆ ವೇದಿಕೆಯಿಂದ ಕೆಳಗಿಳಿಸೋದು. ಇದು ನಡಿಲೇಬೇಕಾಗಿರ್ತಕ್ಕಂಥ ಒಂದು ಅನಿವಾರ್ಯತೆ ಇದೆ. ದಯವಿಟ್ಟು ಎಲ್ಲ ಗ್ರಾಮದ ಜನರಿಗೆ, ಈ ನಾಡಿನ ಜನರಿಗೆ ಮತ್ತು ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಫಂಕ್ಷನ್ ಮಾಡ್ತಕ್ಕಂಥ ಅತಿ ಹೆಚ್ಚು ಫಂಕ್ಷನ್ಗಳನ್ನ ನಡೆಸ್ತಕ್ಕಂಥ ಊರುಗಳಲ್ಲಾಗಿರ್ಬೋದು, ಅತಿ ಹೆಚ್ಚು ವೇದಿಕೆಗಳನ್ನ ಹುಟ್ಟಾಕ್ತಕ್ಕಂಥ ವೇದಿಕೆಗಳಾಗಿರ್ಬೋದು. ಏನಪ್ಪಾ ಅಂದ್ರೆ ಅಶ್ಲೀಲತೆ ಬಂದ ತಕ್ಷಣ ಯಾವ ಕಲಾವಿದನ ಬಾಯಲ್ಲಿ ಅಶ್ಲೀಲತೆ ಬರುತ್ತೋ ಆ ವ್ಯಕ್ತಿಗೆ ಚಪ್ಪಲಿ ಹಾರವನ್ನು ಹಾಕೋದು. ಆ ಅಶ್ಲೀಲತೆ ಕಲಾವಿದರಿಗೆ ಚಪ್ಪಲಿ ಹಾರವನ್ನು ಹಾಕಿ ಆ ಸ್ಟೇಜಿಂದ ಕೆಳಗಿಳಿಸೋದು. ಅರ್ಥ ಆಯ್ತಾ? ಅಷ್ಟು ಮಾಡಿದ ತಕ್ಷಣವೇ ಆ ವ್ಯಕ್ತಿಯ ಮೇಲೆ ಎಫ್ I R ದಾಖಲನ್ನ ಮಾಡ್ಲಿಕ್ಕೆ ನಾವಿದ್ದೀವಿ. ನಮಗೆ ಗೊತ್ತಾದ ತಕ್ಷಣ ನಾವು ಎಫ್ I R ದಾಖಲು ಮಾಡ್ತೀವಿ, ಆತನ ಮೇಲೆ ಕೇಸ್ ಆಗುತ್ತೆ. ಸೊ ಅದಂತೂ ಹಂಡ್ರೆಡ್ ಪರ್ಸೆಂಟ್. ಮತ್ತು ಇನ್ನು ಮೇಲೆ ಡಿ ವೈ ಎಸ್ ಪಿಗಳ ನಂಬರ್ ಕೂಡ ಸಿಗತ್ತೆ. ನಂತರ ನೀವು ಅಲ್ಲಿದಲ್ಲೇ ತಕ್ಷಣ ಅವರಿಗೆ ಕಾಲ್ ಮಾಡಿದ್ರೆ ಅವರು ಅಲ್ಲಿದಲ್ಲಿನೇ ಕೇಸ್ ದಾಖಲಿಸ್ಕೊಡ್ತಾರೆ, ಇವರನ್ನ ಬಂದು ತೆಗೆದುಕೊಂಡು ಹೋಗುವಂತ ಕಾರ್ಯ ಇನ್ನು ಮೇಲೆ ನಡೆಯುತ್ತೆ. ಸೊ ಇದನ್ನ ಬಹಳ ಅರ್ಥಗರ್ಭಿತವಾಗಿ ನಾವೆಲ್ಲರೂ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಸೊ ಇನ್ನು ಮೇಲೆ ಯಾವುದೇ ರೀತಿಯಾದಂಥ ಅಶ್ಲೀಲತೆ ಕಂಡು ಬರಬಾರದು, ಇನ್ನು ಮೇಲೆ ಯಾವುದೇ ರೀತಿಯಾದಂಥ ಅಶ್ಲೀಲತೆ ಭಾಷೆಗಳು ಬರಬಾರ್ದು, ಇನ್ಮೇಲೆ ಯಾವುದೇ ರೀತಿಯ ಅಶ್ಲೀಲತೆ ಸಾಂಗ್ಗಳು ಬರಬಾರ್ದು. ನಾನು ಎಲ್ಲ ಗ್ರಾಮದ ಊರಿನ ಹಿರಿಯರಲ್ಲಿ, ಎಲ್ಲ ಗ್ರಾಮದ ಯುವಕರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಕರ್ತವ್ಯ ಏನಾಗಿರಬೇಕು ಅಂದ್ರೆ, ಇನ್ನು ಮೇಲೆ ಯಾವುದಾದ್ರೂ ಕಲಾವಿದ ವೇದಿಕೆಯ ಮೇಲೆ ಅಶ್ಲೀಲ ಪದ ಬಳಕೆ ಪದ ಬಳಕೆ ಮಾಡಿದ್ದೇ ಆದ್ರೆ ಆತನಿಗೆ ಚಪ್ಪಲಿ ಹಾರ ಹಾಕಿ ಸ್ಟೇಜಿಂದ ಕೆಳಗಿಳಿಸೋದು. ಅದೆಂಥ ದೊಡ್ಡ ಕಲಾವಿದನೇ ಆಗಿರಲಿ, ಎಂಥ ಚಿಕ್ಕ ಕಲಾವಿದನೇ ಆಗಿರಲಿ. ನಂತರದಲ್ಲಿ ಕೇಸ್ ದಾಖಲಿಸಿಕೊಳ್ಳಿಕ್ಕೆ ನಮ್ಮಂಥವರನ್ನ ಒಂದು ಕರೆ ಮಾಡಿದ್ರು ಸಾಕು, ಇಲ್ಲ ನೇರವಾಗಿ ಡಿ ವೈ ಎಸ್ ಪಿಗಳ ನಂಬರ್ ಕೂಡ ಇನ್ಮೇಲೆ ಸಿಗುತ್ತೆ. ಅಶ್ಲೀಲ ಪದ ಬಳಕೆ ಆದರೆ ನೇರವಾಗಿ ಕೇಸನ್ನು ದಾಖಲಿಸ್ಕೊಳ್ತಾರೆ, ಎಫ್ I R ದಾಖಲಿಸ್ಕೊಂಡ್ ಮಾಡಿ ಅವರನ್ನ ಶಿಕ್ಷೆ ಕೊಡುವಂತ ಪ್ರಯತ್ನ ಮಾಡ್ತಾರೆ. ಸೊ ಇದಿಷ್ಟು ಮ್ಯಾಟ್ರು. ಇನ್ನು ಏನು ಈ ಸ ಪ್ಲಾಟ್ಫಾರ್ಮ್ಗಳಲ್ಲಿ, ಸೋಷಿಯಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಕೆಟ್ಟ ಸಾಹಿತ್ಯವನ್ನು ಬರೆದು ಕೆಟ್ಟದಾಗಿ ಹಾಡ್ತಾರೋ ಅವರನ್ನ ನಾವು ನೋಡ್ಕೊಳ್ತೀವಿ, ಅವರ ಮೇಲೆ ಕೇಸ್ ದಾಖಲಿಸ್ತೀವಿ, ಅದರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ. ಸೊ ಇಷ್ಟು ಈ ಮ್ಯಾಟ್ರ್ ಇದೆ. ಇನ್ನು ಒಂದು ವಿಚಾರ ಮಾತಾಡಲೇಬೇಕು. ಏನು ನೀವು ಫಸ್ಟ್ಗೆ ವಿಡಿಯೋ ಹಾಕಿದ್ನಲ್ಲ, ಆ ಇಬ್ಬರು ಕಲಾವಿ, ಒಬ್ಬ ಅತ್ಯಾಚಾರಿ, ಅತ್ಯಾಚಾರಿ ಜೊತೆಗೆ ಇರುವಂತ ಇನ್ನೊಬ್ಬ. ಸೊ ಅವರಿಬ್ಬರ ಏನು ಆ ಮಾತುಗಳಿದ್ವಲ್ಲ, ಆ ರೀತಿ ಡಬಲ್ ಮೀನಿಂಗ್ ಮಾತುಗಳು, ಅಶ್ಲೀಲತೆ, ಆ ರೀತಿ ಸುಮ್ ಸುಮ್ಮನೆ ವಿವಾದತ ಹೇಳಿಕೆ, ಆಮೇಲೆ ಜನರಿಗೆ ಮುಜುಗರ ಉಂಟಾಗುವಂತಹ ಭಾಷೆ, ಭಾಷೆಗಳಲ್ಲಿ ಅದರದೇ ಆದಂಥ ಮಿತಿ, ಸಂಸ್ಕಾರ, ಸಂಸ್ಕೃತಿ ಅದ್ಯಾವುದೂ ಕೂಡ ಇರಲಿಲ್ಲ ಅಂದರೆ ನೇರವಾಗಿ ಅವ್ರಿಗೆ ಚಪ್ಪಲಿ ಹಾರ ಹಾಕಿ ಸ್ಟೇಜ್ ಕೆಳಗಿಳಿಸುವ ಪ್ರಯತ್ನ ಪ್ರಯತ್ನ ಎಲ್ಲ ಮಾಡಲೇಬೇಕು. ಇದನ್ನ ಪ್ರತಿ ಗ್ರಾಮಸ್ಥರು ಕೂಡ ಗಟ್ಟಿಯಾಗಿ ನಿಂತ್ಕೊಳ್ಬೇಕು. ಎಲ್ಲಿ ಕಾರ್ಯಕ್ರಮ ನಡೆಯುತ್ತೋ ಅಲ್ಲಿ ಹದಿನೈದರಿಂದ ಇಪ್ಪತ್ತು ಜನ ಯುವಕರು ಸೇರಲೇಬೇಕು. ಸೊ ಅಲ್ಲಿ ಹೋಗಿ ಚಪ್ಪಲಿ ಹಾರ ಹಾಕೋದು, ಕೆಳಗೆ ತಗೊಂಡ್ಬರೋದು.
ಇಮಿಡಿಯೇಟ್ಲಿ ಕೇಸ್ ದಾಖಲು ಮಾಡೋದು. ಇಷ್ಟು ಪ್ರತಿ ಊರುಗಳಲ್ಲಿ ಯುವಕರು ಎದ್ದು ನಿಂತ್ಕೊಂಡ್ರೆ ಜನಪದ ಕಲಾವಿದರು ಕೂಡ ಬಹಳ ಬುದ್ಧಿ ಕಲಿತಾರೆ. ಈಗಲೇ ಕಲಿತಿದ್ದಾರೆ, ಈಗಲೇ ಆಲ್ರೆಡಿ ಕಲಿತಾ ಇದ್ದಾರೆ. ಇನ್ನು ಮೇಲೆ ಪರ್ಫೆಕ್ಟ್ ಆಗಿ ಕಲಿಸ್ಬೇಕು ಅಂದ್ರೆ ಇದೇ ನಡಿಬೇಕು. ಸೊ ಆಮೇಲೆ ಮುಂದೆ ಎಲ್ಲವೂ ಕೂಡ ಉತ್ತರ ಕರ್ನಾಟಕದಲ್ಲಿ ಕಡಿವಾಣ ಹಾಕೋದಕ್ಕೆ ಆರಂಭ ಮಾಡ್ತೀವಿ. ಯಾವ ರೀತಿ ವಾಹನಗಳ ಮೇಲೆ ಏನು ಅಶ್ಲೀಲ ಪದಗಳ ಬಳಕೆ ಮಾಡ್ತಾರೆ ಅವ್ರ ಮೇಲೂ ಕೂಡ ಇದೇ ರೀತಿಯಾದಂತಹ ಒಂದು ಹೆಜ್ಜೆಯನ್ನು ಇಡ್ತೀವಿ. ಅದಾದ ನಂತರ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥವ್ರಾಗಿರ್ಬೋದು. ಈಗ ಬರೀ ಅವ್ರ ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೇ ಒಬ್ಬರ ಏನೇ ಆಗಿರಲಿ, ಸೊ ಉತ್ತರ ಕರ್ನಾಟಕ ಭಾಗಗಳಲ್ಲಿ ಹೆಸರಾಂತ ಕಲಾವಿದರು ಈ ರೀತಿ ನಡ್ಕೊಂಡಾಗ ಖಂಡಿತ ಅವ್ರ ಮೇಲೆ ಕ್ರಮ ಕೈಗೊಳ್ಳುವಂಥ ಪ್ರಯತ್ನವನ್ನು ಮಾಡ್ತೀವಿ. ಸೊ ಅದಾದ ಮೇಲೆ ಇನ್ನೊಂದು ಸೋಷಿಯಲ್ ಮೀಡಿಯಾದಲ್ಲಿ ಎಚ್ಚರಿಕೆ ಹಾಕೋದಾಗಿರ್ಬೋದು, ಇನ್ನೊಬ್ಬರಿಗೆ ಹೊಡಿತೀನಿ ಬಡಿತೀನಿ ಅನ್ನೋದಾಗಿರ್ಬೋದು, ಅಥವಾ ಇನ್ನೊಂದು ಬೇರೆ ವಿಚಾರ ಮಾಡೋದು, ಆ ವಿಚಾರವಾಗಿಯೂ ಕೂಡ ಧ್ವನಿ ಎತ್ತೀವಿ. ಅದಾದಮೇಲೆ ಈ ಉತ್ತರ ಕರ್ನಾಟಕ ಸಂಪೂರ್ಣವಾಗಿ ಸ್ವಚ್ಛವಾದ ಮೇಲೆ, ಉತ್ತರ ಕರ್ನಾಟಕ ಸಂಪೂರ್ಣವಾಗಿ ಹೌದಪ್ಪ ಅನ್ನಿಸಿಕೊಳ್ಳುವ ಹಾಗೆ ಆದಮೇಲೆ ಉತ್ತರ ಕರ್ನಾಟಕದಲ್ಲಿ ಬಿಡುಗಡೆ ಆಗಬೇಕಾದ್ರೆ ಸಿನಿಮಾಗಳಿಗೂ ಕೂಡ ನಾವು ಕಡಿವಾಣವನ್ನ ಮುಂದಿನ ದಿನಗಳಲ್ಲಿ ಹಾಕ್ತೀವಿ. ವಾಣಿಜ್ಯ ಮಂಡಳಿಗೆ ಉತ್ತರ ಕರ್ನಾಟಕದ ಭಾಗಗಳಿಂದ, ಸಂಘಗಳಿಂದ ನಾವು ವಾಣಿಜ್ಯ ಮಂಡಳಿಗೆ ರಿಕ್ವೆಸ್ಟ್, ನಮ್ಮ ಭಾಗದಲ್ಲಿ ನಮ್ಮ ಟಾಕೀಸ್ಗಳಲ್ಲಿ ನೀವು ಸಿನಿಮಾ ಬಿಡುಗಡೆ ಆಗಬೇಕಾದ್ರೆ ಇಂತಹ ಅಶ್ಲೀಲತೆಯನ್ನ ಮತ್ತು ಅಶ್ಲೀಲವಾಗಿ ಕಾಣಿಸುವಂತಹ ಚಿತ್ರಗಳನ್ನ ನಮಗೆ ನೀವು ತೋರಿಸಬಾರದು ಅಂತೇಳಿ ನಾವು ವಾಣಿಜ್ಯ ಮಂಡಳಿಗೆ ಭೇಟಿ ಕೊಟ್ಟು ಅದರ ಪ್ರಕಾರ ಮಾತನಾಡಿ ಅದನ್ನ ನಾವು ಬಗೆಹರಿಸ್ಕೊಳ್ತೀವಿ. ಸೊ ಮೊದಲು ನಮ್ಮ ಮನೆ ಸುತ್ತಮುತ್ತಲಿರ್ತಕ್ಕಂತಹ ತ್ಯಾಜ್ಯ ವಸ್ತುಗಳನ್ನು ನಾವು ಕ್ಲೀನ್ ಮಾಡ್ಕೊಳ್ಳೋಣ, ನಮ್ಮ ಉತ್ತರ ಕರ್ನಾಟಕವನ್ನು ನಾವು ಕ್ಲೀನ್ ಮಾಡ್ಕೊಳ್ಳೋಣ. ನಂತರ ನಮ್ಮ ಉತ್ತರ ಕರ್ನಾಟಕದಲ್ಲಿ ನೀವು ಬಂದು ಆ ಗಲೀಜು ವಸ್ತುವನ್ನು ಹಾಕಬೇಡ್ರಪ್ಪ ಅಂತೇಳಿ ಒಂದು ನಾವು ಪತ್ರವನ್ನು ಕೊಟ್ಟು ವಾಣಿಜ್ಯ ಮಂಡಳಿಗೆ ಒಂದು ಪತ್ರ ಕೊಟ್ಟು ಬರ್ತೀವಿ. ಸೊ ಅದಾದ ನಂತರ ನೀವು ಇಲ್ಲಿ ಬರುವ ಅವಶ್ಯಕತೆ ಇಲ್ಲ, ನಮ್ಮ ಮನೆಯ ವಾತಾವರಣ ಚೆನ್ನಾಗಿದೆ, ಆ ವಾತಾವರಣದಲ್ಲಿ ನೀವು ಬಂದು ತ್ಯಾಜ್ಯ ವಸ್ತುವನ್ನು ಹಾಕಿದ್ದೇ ಆದರೆ ನಿಮ್ಮ ಮೇಲೆ ನಾವು ನೇರವಾಗಿ ಕ್ರಮ ಕೈಗೊಳ್ತೀವಿ, ನಿಮ್ಮನ್ನು ನಾವು ಬಿಡೋದಿಲ್ಲ ಅಂಥೇಳಿ ನೇರವಾಗಿ ನಾವು ಅವರಿಗೆ ತಿಳಿಸಿ ಬರ್ತೀವಿ. ಆದರೆ ನಾವೇ ಈಗ ನಮ್ಮ ಮನೆ ಸುತ್ತಮುತ್ತ ತ್ಯಾಜ್ಯ ವಸ್ತು, ಪ್ಲಾಸ್ಟಿಕ್ಕು, ಗಲೀಜು ಗಲೀಜೆಲ್ಲ ಇಟ್ಕೊಂಡು ಅವ್ರಿಗೆ ಹೋಗಿ ನಮ್ಮಲ್ಲಿ ಬಂದು ಗಲೀಜು ಹಾಕಬೇಡ್ರಪ್ಪ ಅಂತ ಹೇಳಿದ್ರೆ ಅವ್ರು ಹೇಳ್ತಾರೆ, ಈಗ ಆಲ್ರೆಡಿ ಅಲ್ಲಿ ಗಲೀಜೆ ತುಂಬಿಕೊಂಡಿದೆ, ಅದಕ್ಕೆ ನಾವು ಬಂದು ಹಾಕ್ತಿರೋದು ಅಂತ. ಅದೇ ನಮ್ಮ ಮನೆ ಸುತ್ತಮುತ್ತ ನಾವು ವಾತಾವರಣ ಸುಂದರವಾಗಿ ಇಟ್ಕೊಂಡು ಸ್ವಚ್ಛವಾದ ಜಾಗ ಇಟ್ಕೊಂಡಿದ್ವಿ ಅಂದ್ರೆ ಇನ್ನೊಬ್ರು ಬಂದಲ್ಲಿ ಕಸ ಒಗಿಬೇಕಾದ್ರೂ ಯೋಚನೆ ಮಾಡ್ತಾರೆ. ಮತ್ತು ಇನ್ನೊಮ್ಮೆ ನಾವು ಹೇಳಲಿಕ್ಕೂ ಕೂಡ ಅರ್ಹರಾಗಿರ್ತೀವಿ, ಹೌದು ಇಲ್ಲಿ ನಮ್ಮ ಮನೆ ಸುತ್ತಮುತ್ತ ಕಸ ಹಾಕ್ಬೇಡಪ್ಪ, ನಮ್ಮದು ಸ್ವಚ್ಛವಾಗಿರೋ ಜಾಗ ಅಂತ. ನಾವು ಅದನ್ನು ಮಾಡೋಣ, ಓಕೆನಾ? ಸೊ thank you, ನಿಮ್ಮೆಲ್ಲರ ಪ್ರೀತಿಯ ಆಶೀರ್ವಾದ ಸೊ ಹೀಗೆ ಇರಲಿ. YUVARAJGOWDAMIRJI ನನ್ನ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ದಯವಿಟ್ಟು ಹೋಗಿ ಫಾಲೋ ಮಾಡ್ಕೊಳ್ಳಿ. ನಿಮಗೆ ಏನೇ ಸೊ ಪ್ರಶ್ನೆಗಳಿದ್ರು ಕೂಡ ಅಲ್ಲಿ ನಿಮಗೆ ಕಮೆ ಮೆಸೇಜ್ ಮಾಡ್ತಾರೆ, ನಮಗೆ ಕೇಳಬಹುದು. ಮತ್ತೆ ನಿಮ್ಮೆಲ್ಲರ ಒಂದು ನಡೆ ಹೇಗಾಗಿರಬೇಕು ಇನ್ನು ಮುಂದೆ ಅಂದರೆ ಇದೇ ರೀತಿಯಾಗಿರಬೇಕು. ಎಲ್ಲ ಜನಪದ ಕಲಾವಿದರು ಉತ್ತಮವಾಗಿ ಮುಂದೆ ಸಾಗರಿ.
ಸೊ ಯಾವುದೇ ರೀತಿಯಾದಂಥ ಅಶ್ಲೀಲ ಪದ ಬಳಕೆ ಮಾಡಿ ನಿಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ಳಬೇಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. Thank you so much ನನ್ನೆಲ್ಲ ಉತ್ತರ ಕರ್ನಾಟಕದ ಪ್ರೀತಿಯ ಜನರಿಗೆ. Thank you, thank you so much. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.